Hello guys, welcome back to my YouTube channel. The vlog is about my baby girl's birthday. So welcome back again. Zuzu, Zuzu, Zuzu. Yeah? Birthday girl.
ಇರು.
Mm-hmm.
ಇಟ್ಕೊಂತೀನಿ.
How is it, baby?
ಚೆನ್ನಾಗೆ.
Nice?
Hmm.
Tasty?
ಹ್ಮ್. ಬಾಳೆಹಣ್ಣು ಎಲ್ಲ ಇದೆ ನೋಡು.
ಸರಿ.
ಎಲ್ಲ ನನ್ನಾಗೈತಲ್ಲ ಕೊಡು. ಇದನ್ನ ನನ್ನಾಗೈತಲ್ಲ, ಇದು ನನ್ನಾಗೈತಲ್ಲ ಕೊಡು.
ನೀವಿಲ್ಲಿ ನೋಡ್ತಿರುವಂಥದ್ದು ನಮ್ಮೂರ ಕಡೆ ನಡೆಸುವಂಥ ಹಬ್ಬ, ಆ್ಯಕ್ಚುಲಿ ಅಜ್ಜಿ ಹಬ್ಬ ಅಂತ. ಸೊ ಪಾಪು ಬರ್ತ್ಡೇ ಆ್ಯಂಡ್ ಅಜ್ಜಿ ಹಬ್ಬ ಎರಡೂ ಒಂದೇ ದಿವಸ ಇರೋದ್ರಿಂದ ನಾವು ಪರ್ಟಿಕ್ಯುಲರಾಗಿ ಈ ಹಬ್ಬಕ್ಕೆ ಹೋಳಿಗೆ ಊಟನೇ ಮಾಡಬೇಕು. ಸೊ ಹಾಗಾಗಿ ಪಾಪುಗೆ ಲೀವ್ ಹಾಕ್ಸ್ಕೊಂಡಿದ್ದೆ ಸ್ಕೂಲಿಗೆ. ಅಡುಗೆ ಎಲ್ಲ ಮಾಡಿ ದೇವ್ರಿಗೆ ನೈವೇದ್ಯ ಕೂಡ ಮಾಡಿ ಊರೊಳಗಡೆ ದೇವಸ್ಥಾನಕ್ಕೆ ಅಂತ ಹೋದ್ವಿ. ಅಲ್ಲಿ ಹೋಗಿದ ತಕ್ಷಣ ಚೆರಿಗೆ ಅಫ್ಕೋರ್ಸ್ ಅವ್ರ ಫ್ರೆಂಡ್ಸ್ ಸಿಕ್ಕೇ ಸಿಗ್ತಾರೆ ಊರೊಳಗಡೆ ಅಂದ ತಕ್ಷಣ ಅರ್ಚಕರವರ ಮೊಮ್ಮಗನು ಬಂದಿದ್ದ. ಅವನನ್ನು ಮೀಟ್ ಮಾಡಿಕೊಂಡು ಸುಮಾರು ಜನ ಊರೊಳಗಡೆ ಸಿಕ್ಕಿ ಪಾಪುಗೆ ವಿಶ್ ಮಾಡಿದ್ವು. ಮಾಡ್ಕೊ ಕಾಪಡಪ್ಪ ಮಾಡ್ಕೊಳಪ್ಪ. And finally Cherry turn four to five. So bless her with lots of love.
ಕಾಣಿಸ್ತಿಲ್ಲ.
ಕಾಣಿಸ್ತಿದ್ದೀರಲ್ಲ.
ಎಲ್ಲ. ಏ, ಹಂಗಲ್ಲ.
ಮನೆಗೆ ಬಂದ್ವಿ. ಫೈನಲಿ ಬರ್ತ್ಡೇ ಇದ್ರೂ ಅವಳಿಗೆ ಹೋಮ್ವರ್ಕ್ ಅಂತೂ ಇದ್ದೇ ಇರುತ್ತೆ. ಸೊ ಹೋಮ್ವರ್ಕ್ ಸ್ವಲ್ಪ ಮಾಡಿಸಿ ಕಲರಿಂಗ್ ಕೊಟ್ಟಿದ್ರು, ಅದನ್ನ ಮುಗಿಸ್ದೆ. ನಮ್ಮದು ಹಾಲಿನ ಡೈರಿ ಇರೋದ್ರಿಂದ ಅಪ್ಪ ಅಂತೂ ಅಫ್ಕೋರ್ಸ್ ಮನೇಲಿ ಇರಲಿಲ್ಲ ಆ್ಯಂಡ್ ನನ್ನ ಹಸ್ಬೆಂಡ್ ಕೂಡ. ಸೊ ಅವರಿಬ್ಬರಿಗೋಸ್ಕರ ವೆಯ್ಟ್ ಮಾಡಿ ಅವ್ರು ಬಂದ ಮೇಲೆ ಸ್ವಲ್ಪ ಸಿಂಪಲ್ಲಾಗಿ ನಾವು ಪ್ರತಿ ವರ್ಷವೂ ಇದೇ ಥರನೇ ಮನೆಯಲ್ಲೇ ಸುಮ್ಮನೆ ಸೆಲೆಬ್ರೇಟ್ ಮಾಡೋದು, ಹಾಗೇ ಸೆಲೆಬ್ರೇಟ್ ಮಾಡಿಸಿದ್ವಿ birthday. She was happy and we were happy.
ಹೇ ಚರಿ, ಹೇ ಚರಿ.
It helps the speaker lead his audience into the scene he describes.